Hi. Cheese.
ಅಯ್ಯೋ, ಏನಪ್ಪ YouTuber.
Hello everyone, welcome back to my channel Prakruthi Madesh vlogs. Friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಮತ್ತು ಈಗ ಫುಲ್ಲು ಕೋಲ್ಡ್ ಎಲ್ಲ ಕಮ್ಮಿ ಆಗಿ ವಾಯ್ಸ್ ಸ್ವಲ್ಪ ಕ್ಲಿಯರ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆದರೂ ಕೋಲ್ಡ್ ಆದಾಗಂತೂ ತುಂಬ ತುಂಬ ಸಫರ್ ಆಗುತ್ತೆ, ಯಾಕಂದರೆ ಉಸಿರಾಡೋಕ್ಕಾಗಲ್ಲ, ಕರೆಕ್ಟಾಗಿ ಮಾತಾಡೋಕ್ಕಾಗಲ್ಲ, ಆ ಥರ ಆಗ್ಬಿಟ್ಟಿತ್ತು. ಬಟ್ ಇವಾಗ ಪರವಾಗಿಲ್ಲ. ಸೊ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಬಂದು ಸಂಡೇಯ ವ್ಲಾಗ್ ಆಗಿರುತ್ತೆ. ಸಂಡೇ ಇನ್ನೇನು ಷಷ್ಠಿ ಬೇರೆ ಮುಗೀತು, ಫುಲ್ಲು ವಸ್ತುಡ್ಕು ಸ್ಟಾರ್ಟು ನಮ್ಗಳ ಮನೆಗಳಲ್ಲಿ. ಯಾರ್ಯಾರು ನಮ್ಮ ಥರ ಷಷ್ಠಿ ಆದಮೇಲೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಾವಂತೂ 1-1.5 ತಿಂಗಳಾಗಿತ್ತು ಆಲ್ಮೋಸ್ಟ್ ತಿಂದು, ಇವತ್ತು ಶುರು ಮಾಡಬೇಕು. ಇವತ್ತು ಮಾಡೋಣ, ಮನೇಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಇವತ್ತು ಒಂದು ಬರ್ತಡೇ ಫಂಕ್ಷನ್ ಇದೆ, ಆದ್ದರಿಂದ ಬರ್ತಡೇ ಫಂಕ್ಷನ್ಗೆ ಹೋಗ್ಬೇಕಲ್ವಾ ಅಂತ ಹೇಳಿ ಇವತ್ತು ಬೆಳಿಗ್ಗೆ ತಿಂಡಿಗೆ ಜಸ್ಟ್ ರೊಟ್ಟಿ ಮಾಡ್ಕೊಂಡಿದ್ದೆ. ಏಕೆಂದರೆ ಬರ್ತಡೇ ಫಂಕ್ಷನ್ ಇರೋದು ಬಂದು ಆರತಿ ಉಕ್ಕಡದಲ್ಲಿ, ಹೇಗೋ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ, ಅದಕ್ಕೆ ಪೂಜೆ ಎಲ್ಲ ಮಾಡಿ ಬೆಳಗ್ಗೆನೇ ನಾನ್ ವೆಜ್ ತಿಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗೋದಿಲ್ಲ ಅಲ್ವಾ, ಆದ್ದರಿಂದ ಅಂತ ಹೇಳಿ ಇವತ್ತು ರೊಟ್ಟಿ ಮಾಡ್ಕೊಂಡಿದ್ದೆ. ಅಲ್ಲೇ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಫುಲ್ಲು ನಾನ್ ವೆಜ್ ಬ್ಯಾಟಿಂಗ್ ಮಾಡಬೇಕು ಅಂತ ಫುಲ್ ರೆಡಿಯಾಗಿ ಹೋಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಆರತಿ ಉಕ್ಕಡ ಎಲ್ರಿಗೂ ಗೊತ್ತೇ ಇರುತ್ತೆ, ಮೈಸೂರು ಭಾಗದವ್ರಿಗೆ ಆಲ್ಮೋಸ್ಟ್ ತುಂಬ ಫೇಮಸ್ಸು ಆರತಿ ಉಕ್ಕಡ. ತಡೆ ಹೊಡಿಯೋದಕ್ಕಿರ್ಬೋದು, ಅಲ್ಲಿ ದೇವ್ರನ್ನೂ ಕೂಡ ತುಂಬ ಎಲ್ಲೆಲ್ಲಿಂದ ಬರ್ತಾರೆ ಗೊತ್ತಾ ಅಲ್ಲಿಗೆ, ನಿಜವಾಗ್ಲೂ ತುಂಬ ಕಡೆಯಿಂದ ಬರ್ತಾರೆ ಅಲ್ಲಿ. ತಡೆ ಹೊಡಿಯೋದಿರ್ಬೋದು ಅಥವಾ ಗಾಡಿಗಳಿಗೆ ತಡೆ ಹೊಡಿಯೋದಿರ್ಬೋದು, ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ಭಾನುವಾರ ಬೇರೆ ನಮ್ಮ ಮನೆ ದೇವ್ರ ವಾರ ಅಲ್ವಾ, ಅದಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ರೆಡಿಯಾಗಿ ಈಗ ಫಂಕ್ಷನ್ಗೆ ಹೊರಡಬೇಕು ಬನ್ನಿ. ನಾವು ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಯಿತು, ಪೂಜೆ ಮಾಡಿಸ್ಕೊಂಡು ತಡೆ ಹೊಡೆಸ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೋದ್ವಿ. ಇಲ್ಲಿ ಬಂದು ನೋಡಿದ್ರೆ ಎಷ್ಟು ಕ್ಯೂ ಇತ್ತು ಅಂದರೆ, ಯಪ್ಪ, ಕಮ್ಮಿ ಅಂದರೂ 1 ಅವರ್ ಬೇಕು ಅನಿಸುತ್ತೆ ದರ್ಶನಕ್ಕೆ, ಅಷ್ಟು ಕ್ಯೂ ಇತ್ತು. ಸೊ ನಾವು ಬಂದಿದ್ದು ಆಲ್ರೆಡಿ ಮನೆ ಬೇರೆ ಬಿಟ್ಟಿದ್ದು ಲೇಟಾಗಿತ್ತು. ಅದಕ್ಕೆ ನನ್ನ ಹಸ್ಬೆಂಡು ಬೇಡ ಇವತ್ತು ಪೂಜೆ ಮಾಡಿಸೋದು ಬೇಡ, ಅದಕ್ಕೆ ಸಪ್ರೇಟ್ ಒಂದಿನ ಬರೋಣ ಅಂತ ಹೇಳಿ ಹೊರ್ಗಡೆನೇ ಕೈ ಮುಕ್ಕೊಂಡು ಅಲ್ಲೇ ಪೂಜೆ ಮಾಡ್ಕೊಂಡು ನೋಡ್ತಾ ಇರ್ಬೋದು ಎಷ್ಟು ಜನ ದೇವ್ರನ್ನ ಇಲ್ಲೇ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಎಲ್ಲರೂ ಮಾಡ್ಕೊತಿದ್ರು. ನಾವು ಅದೇ ರೀತಿ ಇಲ್ಲೇ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಇಲ್ಲಿ ಬಂದಮೇಲೆ ತಡೆ ಹೊಡಿಸ್ದೆ ಅಂತೂ ಹೋಗೋದಿಲ್ಲ ನಾವೊಂದು ಯಾವಾಗ್ಲೂ, ಅದಕ್ಕೆ ತಡೆನಾರು ಹೊಡೆಸ್ಕೊಂಡು ಬರೋಣ ಅಂತ ಹೇಳಿ ತಡೆ ಹೊಡ್ಸೋಕೆ ಬಂದ್ವಿ. ಇಲ್ಲಿ ಇದನ್ನ ಏನು ಹೇಳ್ತಾರೋ ಗೊತ್ತಿಲ್ಲ, ಇಲ್ಲಿ ಕಾಲು ತೊಳ್ಕೊಂಡು ನೆಕ್ಸ್ಟು ತಡೆ ಹೊಡೆಸ್ಕೊಂಡು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಕ್ಯೂ ಇದೆ ನೋಡಿ ತಡೆ ಹೊಡಿಯೋಕ್ಕೆ ಅಂತ ಹೇಳಿ. ನಾವು ಇದೇ ಥರ ಕ್ಯೂನಲ್ಲಿ ನಿಂತ್ಕೊಂಡು ತಡೆ ಹೊಡೆಸ್ಕೊಂಡು ಹೋದ್ವಿ. ಬಟ್ ಈಗಂತೂ ಇಲ್ಲಿ ಎಲ್ಲದಕ್ಕೂ ದುಡ್ಡು ದುಡ್ಡು ಅಂತ ಹೇಳ್ತಾರೆ. ಮೊದಲು ಈ ಥರ ಇರಲಿಲ್ಲ, ಯಾವಾಗ ಜನ ಜಾಸ್ತಿ ಆದರೂ ಈ ಥರ ಎಲ್ಲದಕ್ಕೂ ದುಡ್ಡು ದುಡ್ಡು ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ ಇಲ್ಲಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವೀಗ ಬರ್ತಡೇ ಫಂಕ್ಷನ್ ಹತ್ರ ಬಂದ್ರಿ. ನೋಡಿ, ಇವಂದೇ ಬರ್ತಡೇ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ, ಇವ್ನು ನಾಮಕರಣಕ್ಕೆ ಹೋಗಿದ್ದು ವಿರಾಟ್ ಅಂತ ಹೇಳಿ. ಇವಂದು ಇವತ್ತು ಬರ್ಡೇ ಪಾರ್ಟಿಗೆ ಬಂದಿರೋ ಅಂಥದ್ದು. ಹೋಗಿ ಸ್ಟೇಜ್ ಮೇಲೆ ಹೋಗಿ ಪಾಪುನೆಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ನೆಕ್ಸ್ಟು ರಶ್ ಇಲ್ಲ, ಊಟಕ್ಕೆ ನಡೀರಿ ಅಂತ ಹೇಳಿದ್ರು. ಸರಿ ಆಯಿತು, ಹಾಗಿದ್ರೆ ಫಸ್ಟು ಊಟ ಮುಗಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಊಟಕ್ಕೆ ಹೋದ್ವಿ.
ಪಪ್ಪಿ, ಹಾಯ್ ಮಾಡು. ಹಾಯ್.
ಹಾ.
ರೋಹಿ, ಒಂದು ತಿಂಗಳು ಆದ್ಮೇಲೆ ಸತತ 1.5 ಡೇಸ್ ಅಲ್ಲ, 1.5 ಮಂತ್.
ಅಪ್ಪ ಮಗ ಅಂತೂ ಫುಲ್ ಬ್ಯಾಟಿಂಗ್ ಮಾಡಬೇಕು, ನಾವಂತೂ ತಿಂದು 30 to 40 days ಆಯಿತು ಅಂತ ಹೇಳಿ ಫುಲ್ಲು ಜೋಶಲ್ಲಿದ್ದರು. ಬಟ್ ನನಗಂತೂ ಆ ಥರ ಎಲ್ಲ ಏನೂ ಅನಿಸಿಲ್ಲ. ಯಾಕೋ ಈ ಸತಿ ಏನು ತಿನ್ನಬೇಕು, ಅಯ್ಯೋ ಬಾಯಿ ಕೆಟ್ಟೋಗ್ಬಿಟ್ಟಿದೆಯಪ್ಪ ಅಂತ ಏನೂ ಅನ್ನಿಸ್ಲಿಲ್ಲಪ್ಪ ನನಗಂತೂ. ವೆಜ್ಜಿಗೆ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದೆ ನಾನು. ಸರಿ ಆಯಿತು ಅಂತ ಹೇಳಿ ಅಡುಗೆ ಮಾತ್ರ ತುಂಬ ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ವೆರೈಟೀಸ್ ತಿನ್ನೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು ನನಗಂತೂ. ಮತ್ತು ಈ ಒಂದು ಸ್ಪೆಷಲ್ ಏನಂತಂತಂದರೆ ನಳ್ಳಿಲಿ ಫ್ರೈ ಮಾಡಿಸಿದ್ರು. ಯುನೀಕಾಗಿತ್ತು ಮತ್ತು ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾವಂತೂ ನಳ್ಳಿ ತಿಂದು ತುಂಬ ದಿನಗಳಾಗ್ಬಿಟ್ಟಿತ್ತು, ಯಾಕಂದರೆ ನನಗೆ ನಳ್ಳಿ ಮಾಡೋಕ್ಕೆ ಬರೋದಿಲ್ಲ. ಸೊ ನಳ್ಳಿ ತಿಂದು ಟೇಸ್ಟ್ ಮಾತ್ರ ಸಖತ್ತಂದರೆ ಸಖತ್ತಾಗಿತ್ತು. ನಳ್ಳಿ ಸಾಂಬಾರು ಮಾತ್ರ ತಿಂದಿದ್ದೆ, ಫ್ರೈ ಇದೆ ಫಸ್ಟು ನಾನು ಟೇಸ್ಟ್ ಮಾಡಿದ್ದು. ಅಡುಗೆನೂ ಕೂಡ ಅಷ್ಟೇ ಎಲ್ಲ ಚೆನ್ನಾಗಿತ್ತು, ಐಟಮ್ಗಳು ಪ್ರತಿಯೊಂದು ಕೂಡ. ಸೊ ನೀಟಾಗಿ ಊಟ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟು ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹೊರಟ್ವಿ.
ಇಡ್ಲಿ ಕೊಟ್ಬಿಡ್ಲಲ್ಲ ಅವಳು ಐಸ್ ಕ್ರೀಮ್. ತಗೋ ಐಸ್ ಕ್ರೀಮ್. ಬಾಯಿ
ಏನು ನಮ್ಮ ಮಗಿಗೆ ದೃಷ್ಟಿ ಆಗ್ಬಿಟ್ಟೈತೆ.
ಓ, ಪಪ್ಪಿದೆ ದೃಷ್ಟಿ, ಪಪ್ಪಿದೆ ದೃಷ್ಟಿ.
ಸಾಕು ನಗ್ದಿ ಆಗತ್ತೆ. ಹಾ, ಇದ್ರೆ ಚೆನ್ನಾಗಿ ತಿನ್ನು, ಪುರಿ ತಿಂದೆಲ್ಲ.
ನಗು ನೋಡು, ನಗು ಒಂದು. ಬಾ ಬಾ ಬಾ.
ಆಯ್ತು, ಅಡ್ಗೆ ಊಟ ಮಾಡ್ಕೊ ಬನ್ನಿ ಎಲ್ಲ ಕೇಕ್ ಅಲ್ಲಿಗೆ.
ಯಾವ ಮಟ್ಟದಲ್ಲಿ.
ಊಟ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಎಲ್ಲರ ಹತ್ರ ಮಾತಾಡೋಣ ಅಂತ ಹೇಳಿ ಬಂದ್ವಿ. ಆವಾಗ ನಡೀರಿ ಊಟಕ್ಕೆ ಅಂತ ಹೇಳಿದ್ರೆ ಯಾರ ಹತ್ರನೂ ಸರಿಯಾಗಿ ಮಾತಾಡಿರಲಿಲ್ಲ. ಸೊ ಇವಾಗ ಎಲ್ಲರ ಹತ್ರನೂ ಒಂದು ರೌಂಡ್ ಮಾತಾಡೋಣ ಅಂತ ಹೇಳಿ ಇದೆಲ್ಲ ನನ್ನ ಮೋರ್ಗಿತಿಯವರ ಫ್ಯಾಮಿಲಿ ಬಂದು ಬನ್ನಿ ಯಾರ್ಯಾರು ಏನೇನು ಅಂತ ಹೇಳ್ತೀನಿ.
ಈ ನಿಜ ಇವನು ಅಲ್ಲಿ ಬುರ್ಕ. ಆಯ್ ನೋಡಿ, ಒಂದು ಶೂಗೋಸ್ಕರ ಎಷ್ಟು ಕಷ್ಟ ಪಡ್ತವನೆ.
ಕೇಕೆ ಕಟ್ ಮಾಡಿಸಿ.
ಅದೇ ಹೌದಾ?
ಮೈ ಕಡೆ
ಇವರಿಬ್ರು ಫ್ರೆಂಡ್ಸು, ಒಂದೇ ಏಜ್ ಅವರು. ಇವನು ಬ್ಲ್ಯಾಕ್ ಕಲರ್ ಶರ್ಟ್ ಅವನು ಬರ್ತ್ಡೇ ಬಾಯ್ ಇವತ್ತೊಂದು. ಹಾಯ್, ವೀಡಿಯೋಗೆ ಹೋಗ್ತೀವಿ ಇದೆಲ್ಲ. ಅಯ್ಯ ಆಂಟಿ. ಹಾಯ್ ಚೀಸ್.
ಓ ಅಯ್ಯೋ, ಏನಪ್ಪ ಯೂಟ್ಯೂಬರ್.
ಇಲ್ಲಿ
ಚೆನ್ನಾಗಿ ತೆಗಿಯವ, ಚೆನ್ನಾಗಿ ತೆಗಿಯಲ್ಲ ನಮ್ದ. ಕಮೆಂಟ್ ನೋಡಿ ಈಗ ಏನ್ ಕಮೆಂಟ್ ಗೊತ್ತಾ? ಮೂರ್ ಜನ ಅಕ್ಕ ತಂಗಿ ಡಿಸ್ಕಸ್ ಮಾಡ್ತಿದ್ದಾರೆ ಮೈಸೂರು ಸಿಟಿಲಿ ಯಾವ ಬಟ್ಟೆಲಿ ಯಾವ ಬಟ್ಟೆನ ಸೆಲೆಕ್ಟ್ ಮಾಡ್ಬೇಕು ಮಗಳು ಬರ್ತಡೆಗೆ ಅಂತ. ಅದಕ್ಕೆ ಮಾವ ಮಾತ್ರ ವೇಟಿಂಗ್ ಮಾಡ್ತಿದ್ದಾರೆ ಸೊಸೆಗೋಸ್ಕರ, ಸೊಸೆನ ಕರ್ಕೊಂಡು ಹೋಗ್ಬೇಕು.
ಹೌದಾ?
ಓ ನೆಕ್ಸ್ಟ್ ಜನವರಿಗೆ ಜೊತೆಗೆ ಕೇರ್ ಮಾಡಿ ಕರ್ಕೊಂಡು
ನೋಡಿ ಏನ್ ನೋಡ್ಸ್ಕೊತ ಕೂತಿದ್ದಾರೆ ಪಾಪ. ಏನ್ ಬಂತ?
ಈ ಕೂದಲು ಏನೆಲ್ಲ ಬರುತ್ತೆ? ಅಲ್ಲ, ಅದೇನ್ ಕಪ್ಪು ಕಾಣ್ತೈತೆ ನೋಡ್ತಾ ಇದ್ದೀನಿ.
ಈ ಮಟ್ಟಿಗೆ ಏನ್ ನೋಡ್ತಿದ್ದಾರೆ ನೋಡಿ, ಎಷ್ಟು ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದಾರೆ. ನಮ್ ಬೇಬಿ ನೋಡಿ ನೋಡಕ್ಕೆ ಬಿಡ್ತಿಲ್ಲ. ಇವಳ ಹೆಸರು ಪಪ್ಪಿ ಅಂತ. ಎಲ್ಲಾರ್ದು ಫೋಟೋ ತೆಗಿತಾ ಇದ್ದಾಳೆ.
ಏನ್ ತೆಗಿತಾವಳೆ?
ಫೋಟೋ.
ಏನ್ ತೆಗಿತಾವಳೆ?
ನೋಡಿ ನಮ್ಮನೆ ಮಕ್ಳುಗಳು ವೀಡಿಯೋ ಮಾಡು ಅಂತಂದರೆ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡಿಕೊಡ್ತಾರೆ ಅಂತ. ಎಂಥ ಒಳ್ಳೆ ಮಕ್ಳುಗಳಲ್ವ ನಮ್ಗಳಿಗೆ. ಸೊ ಅಲ್ಲೆಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಆನ್ the way ಬರ್ತಾ ಇದ್ವಿ. ಸ್ವಲ್ಪ ಬಿಸಿಲು ಬೇರೆ ಜಾಸ್ತಿ ಇತ್ತು. ನನ್ನ ಮಗ ಸೋಡಾ ಕುಡಿಬೇಕು ಅಂತಂದ. ಸರಿ ಆಯಿತು ಅಂತ ಹೇಳಿ ಸೋಡಾ ಕುಡಿಯೋಣ ಅಂತ ನಿಲ್ಲಿಸಿದ್ವಿ. ಅಲ್ಲಿ ಹಾಗೆ ಇಲ್ಲೆಲ್ಲ ಇಟ್ಟಿದ್ರು ಪಿಂಗಾಣಿಗಳೆಲ್ಲ. ಬಟ್ ತುಂಬ ಕಾಸ್ಟ್ಲಿ ಹೇಳಿದ್ರು. ಲಾಸ್ಟ್ ಟೈಮ್ ಇಲ್ಲಿ ತೊಗೊಂಡು ಹೋಗಿದ್ದೆ, ಬಟ್ ಈ ಸತಿ ಅಂತೂ ತುಂಬ ಜಾಸ್ತಿ ಹೇಳಿದ್ರು. ಸೊ ಏನೂ ತೊಗೊಳ್ಳಿಲ್ಲ.
ಅಲ್ಲಿಂದ ಬಂದು ಸೋಡಾ ಕುಡ್ಕೊಂಡು ಮನೆಗೆ ರಿಟರ್ನ್ ಆದ್ವಿ ಅಂತಲೇ ಹೇಳ್ಬೋದು. ನಾವು ಮನೆಗೆ ಬರೋಷ್ಟೊತ್ತಿಗೆ ಅರೌಂಡ್ 4 ಓ ಕ್ಲಾಕ್ ಆಗಿತ್ತು ಅಂತಲೇ ಅನಿಸುತ್ತೆ. ಸೊ ಹೀಗಿತ್ತು ನಮ್ಮ ಬರ್ತಡೇ ಹೋಗಿ ಬರೋ ಅಂಥದ್ದು. ಬಟ್ ತುಂಬ ಬಿಸಿಲಿದೆ ಅಪ್ಪ ಈಗಂತೂ. ಸೊ ಈ ವ್ಲಾಗ್ನ ನಾನು ಮನೆಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಸೊ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಅದಕ್ಕೋಸ್ಕರ ಈಗ ಈ ವಿಡಿಯೋನ ಮತ್ತೆ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಆಲ್ಮೋಸ್ಟ್ ಬಂದಾಗಲೇ 3:30 4 ಓ ಕ್ಲಾಕ್ ಆಯಿತು ಅಂತ ಅನ್ಸುತ್ತೆ. ಅಲ್ಲಿಂದ ಬಂದು ಸ್ವಲ್ಪ ಗಾಳಿಲಿ ಬೇರೆ ಹೋಗಿ ಬಂದಿದ್ದೆ ಅಲ್ವಾ, ಮೊದಲೇ ಸ್ವಲ್ಪ ಬ್ಲಾಕ್ ಆಗಿಬಿಟ್ಟಿದೆ ನೋಸು. ಗಾಳಿ ಹೋಗಿ ಬಂದಿದ್ದಕ್ಕೂ ಅದಕ್ಕೂ ಸ್ವಲ್ಪ ತಲೆ ಕೂಡ ನೋವು ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಸ್ವಲ್ಪ ಎದ್ದು ಒಂದು ಲೋಟ ಹಾಲು ಕುಡ್ದಿದ್ದೀನಿ. ಹಾಲು ಏನಕ್ಕೆ ಅಂತಂದ್ರೆ ಹೆಣ್ಮಕ್ಳುಗಳಿಗೆ ಕ್ಯಾಲ್ಶಿಯಂ ತುಂಬಾ ಮುಖ್ಯ. ಅದರಲ್ಲೂ ನಮ್ಮ ಥರ ಒಂದು ಮಗು ಆದ್ಮೇಲೆ ಕ್ಯಾಲ್ಶಿಯಂ ಅನ್ನೋದು ತುಂಬಾ ಮುಖ್ಯ. ಆದ್ರಿಂದ ಕ್ಯಾಲ್ಶಿಯಂ ಅಂತಂದ್ರೆ ಫಸ್ಟ್ ತಲೆಗೆ ಬರೋದೇ ಹಾಲು ನನಗೆ. ಆದ್ರಿಂದ ಡೈಲಿ ಒಂದು ಲೋಟ ಹಾಲು, ಬಟ್ ವಿತೌಟ್ ಶುಗರ್, ಯಾಕಂದ್ರೆ ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ ವಿತ್ ಶುಗರ್ ಕುಡಿದ್ರೆ. So without sugar dry fruits powder ಹಾಕೊಂಡು ಒಂದ್ ಲೋಟ ಹಾಲು ಕುಡ್ದೆ. ಈಗ ಅಲ್ಲಿಂದ ಬಂದು ಮೇಕಪ್ ಕೂಡ ರಿಮೂವ್ ಮಾಡಿಲ್ಲ. ಮತ್ತೆ ತುಂಬಾ ಬಿಸಿಲಿದೆ ಈಗ. ಈಗ ಒಂದು 2 ದಿನ ಹೇಗ್ ಮಳೆ ಹೊಡೀತು, ಅದಾದ್ಮೇಲೆ ಎಷ್ಟು ಬಿಸಿಲಿದೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಬಿಸಿಲಿದೆ. ಅದಕ್ಕೆ ಇವತ್ತು ಸ್ವಲ್ಪ ಫೇಸ್ ಟ್ಯಾನ್ ಎಲ್ಲ ರಿಮೂವ್ ಮಾಡೋಣ ಅಂತ ಹೇಳಿ ಒಂದು ಸ್ಕ್ರಬ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದೇನ್ ಮಾಡ್ಕೊಂತೀನಿ ಅಂತ ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊಂತೀನಿ, ಬನ್ನಿ. ಸೊ ಫಸ್ಟ್ ಮೇಕಪ್ ರಿಮೂವ್ ಮಾಡ್ಬೇಕಾದ್ರೆ ನಾನಿಲ್ಲಿ ಆಲ್ಮಂಡ್ ಆಯಿಲ್ ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಆಲ್ಮಂಡ್ ಆಯಿಲ್ ಇಲ್ಲ ಅಂತಂದ್ರೆ ಕೊಕೊನಟ್ ಆಯಿಲ್ ಯೂಸ್ ಮಾಡ್ಕೊಬೋದು. ಬಟ್ ನನಗೆ ಆಲ್ಮಂಡ್ ಆಯಿಲ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನನಗೆ ಕೊಕೊನಟ್ ಆಯಿಲ್ ಅಂತಂದ್ರೆ ಸ್ವಲ್ಪ ನಂದು ಮೊದಲು ಆಯಿಲ್ ಸ್ಕಿನ್ ಇರೋದ್ರಿಂದ ಅಷ್ಟು ಯಾಕೋ ಅದು ಸೂಟ್ ಆಗ್ತಿಲ್ಲ. ಅದಕ್ಕೆ ನಾನಿಲ್ಲಿ ಆಲ್ಮಂಡ್ ಆಯಿಲ್ನ ತಗೊಂತಾ ಇದ್ದೀನಿ. ತಗೊಂಡು ಫಸ್ಟ್ ನೀಟಾಗಿ ಫೇಸ್ಗೆಲ್ಲ ಫುಲ್ ಅಪ್ಲೈ ಮಾಡ್ತೀನಿ ನಾನು. ಅಪ್ಲೈ ಮಾಡಿ ಒಂದು ನಿಮಿಷನಾದ್ರೂ ಚೆನ್ನಾಗಿ ಫೇಸ್ನ ಅಪ್ವರ್ಡ್ಸ್ ಈ ತರ ಅಪ್ವರ್ಡ್ಸ್ ಸ್ಕ್ರಬ್ ಮಾಡ್ಕೊಂತೀನಿ. ಈಗ ಚಳಿಗಾಲ ಬೇರೆ ಇರೋದ್ರಿಂದ ಫೇಸ್ಗೆ ಸ್ವಲ್ಪ ಆಯಿಲ್ ಎಲ್ಲ ಜಾಸ್ತಿ ಹಚ್ಚೋದ್ರಿಂದ ನೀವು ನೈಟ್ ಈ ರೀತಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಮಲಗೋದ್ರಿಂದ ಫೇಸ್ ಕೂಡ ಇದಾಗುತ್ತೆ, ಮಾಯಿಶ್ಚರೈಸ್ ಚೆನ್ನಾಗಾಗುತ್ತೆ. ಈ ಚಳಿಗೆ ಒಡ್ಕೊಳ್ಳೋದು ಅದೆಲ್ಲ ಆಗೋದಿಲ್ಲ. ಮತ್ತೆ ಚೆನ್ನಾಗಿ ನಿದ್ದೆ ಬರುತ್ತೆ, ಒಂಥರ ರಿಲ್ಯಾಕ್ಸ್ ಆಗುತ್ತೆ ಅಲ್ವಾ ಫೇಸು. ಆದ್ರಿಂದ ಯಾವಾಗ್ಲೂ ಅಂಡರ್ I ಈ ತರ ಸ್ಕ್ರಬ್ ಮಾಡ್ಬೇಕು ನೀವು ಅಥವಾ ಮಸಾಜ್ ಮಾಡ್ಬೇಕು ಅಂದ್ರೆ ಆದಷ್ಟು ಈ ರಿಂಗ್ ಫಿಂಗರ್ ನ ಬಳಸಿ. ಯಾಕಂದ್ರೆ ರಿಂಗ್ ಫಿಂಗರ್ ಬಳಸೋದ್ರಿಂದ ಅಷ್ಟು ಇಲ್ಲಿ ಪ್ರೆಷರ್ ಬೀಳೋದಿಲ್ಲ, ಚೆನ್ನಾಗಿ ಮಸಾಜ್ ಮಾಡ್ಬೋದು.
ನೋಡ್ತಿರ್ಬೋದು, ಯಥೇಚ್ಛವಾಗಿ ರಿಮೂವ್ ಆಯಿತು ಮೇಕಪ್. ನಾನು ಮತ್ತೆ ವಾಶ್ ಮಾಡಿ ಸಿಗ್ತೀನಿ ನಿಮಗೆ. ಫೇಸ್ನ ಒಂದ್ಸರಿ ಒಂದೆರಡು ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಬಂದು ಟೊಮ್ಯಾಟೊ, ಹನಿ ಮತ್ತೆ ಸ್ವಲ್ಪ ಶುಗರ್. ಇದಿಷ್ಟನ್ನ ಯೂಸ್ ಮಾಡಿಕೊಂಡು ಸ್ಕ್ರಬ್ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಟೊಮೊಟೊನ ಕಟ್ ಮಾಡಿಕೊಂಡು ಈಗ ಅದ್ರ ಮೇಲ್ಗಡೆ ಸ್ವಲ್ಪ ಹನಿ ಹಾಕ್ತಾ ಇದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಂಡು ಸ್ಕ್ರಬ್ ಮಾಡ್ಕೊಂಡ್ರೆ ಡೆಡ್ ಸ್ಕಿನ್ ಸೆಲ್ಸ್ ಎಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ಮತ್ತೆ ನಿಮ್ಗೆ ಹನಿ ಬಂದು ನಿಮ್ ಸ್ಕಿನ್ ಟೈಟ್ನಿಂಗ್ ಮಾಡುತ್ತೆ. ನೋಡಿ, ಈಗ ಫುಲ್ ಫೇಸ್ ವಾಶ್ ಮಾಡಿದ್ದೀನಿ, ಫೇಸಲ್ಲಿ ಏನು ಕೂಡ ಇಲ್ಲ. ಸೊ ನಾನಾಗಲೇ ಪ್ರಿಪೇರ್ ಮಾಡ್ಕೊಂಡಂತ ಟೊಮೆಟೊ ಚೆನ್ನಾಗಿ ಸ್ಕ್ರಬ್ ಮಾಡಿ ಎಲ್ಲ ಕಡೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಕೂಲ್ ಆಗ್ತಾ ಇದೆ. ಇಷ್ಟು ಮಾಡ್ಕೊಂಡ್ರೆ ಸಾಕು, ತುಂಬ ಸನ್ ಟ್ಯಾನ್ ರಿಮೂವ್ ಆಗುತ್ತೆ ನಿಮಗೆ. ಟೊಮೆಟೊ ಜ್ಯೂಸ್ ಯೂಸ್ ಮಾಡಿರೋದ್ರಿಂದ ನಿಮಗೆ ಸನ್ ಟ್ಯಾನ್ ರಿಮೂವ್ ಆಗುತ್ತೆ. ಅವತ್ತಿಂದ ಅವತ್ತೇ ಅಲ್ಲೇ ಬಂದು ಮಾಡ್ಕೊಂಡ್ಬಿಟ್ರೆ ಫೇಸ್ಗೂ ಕೂಡ ಒಂಥರ ಕೂಲ್ ಅಂತ ಅನ್ನಿಸ್ತಾ ಇದೆ ನನಗೆ. ನನ್ನ ಫೇಸ್ ಕೂಡ ಅಷ್ಟೇ ನೋಡ್ತಾ ಇರ್ಬೋದು, ತುಂಬ ಫೀಲ್ ಫ್ರೆಶ್ ಆಗಿದೆ ನನಗೆ. ನಿಮಗೂ ಏನಾದರೂ ಇಷ್ಟ ಆದರೆ ನೀವು ಕೂಡ ಇದನ್ನ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ. ವೀಕ್ಲಿ ಟ್ವೈಸ್, 2ರಿಂದ 3 ಸತಿ ಆರಾಮಾಗಿ ಮಾಡ್ಕೊಬೋದು. ಮಾಡ್ಕೊಳ್ಳಿ, ಬೇಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡ್ತಾ ಇರ್ಬೋದು, ನನಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನ್ನ ಫೇಸ್ಗೆ. ನನ್ನ ಫೇಸ್ ಬಂದು ಆಯಿಲ್ ಫೇಸು. ಆಯಿಲ್ ಫೇಸ್ ಅವರು ಆರಾಮಾಗಿ ಯೂಸ್ ಮಾಡ್ಬೋದು.
ಏನೇ ಕೆಲಸ ಇರಲಿ ಅಥವಾ ಏನೇ ಮಾಡಿದ್ರೂ ಈ ಕೆಲಸನ ಅವತ್ತಿಂದ ಅವತ್ತೇ ಮುಗಿಸ್ಬೇಕು ಮಕ್ಳುಗಳಿಗೆ. ಇಲ್ಲ ಅಂತಂದರೆ ಅವ್ರಿಗೂ ಪ್ರಾಬ್ಲಮ್ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಎಷ್ಟೇ ಕೆಲಸ ಇದ್ದರೂ ಅವ್ನ ಸ್ಟಡಿ ಟೈಮ್ನ ಅವನಿಗೆ ಅಂತ ಇಟ್ಟಿರ್ತೀನಿ. ಆ ಟೈಮಲ್ಲಿ ಏನೂ ಮಾಡ್ತೀನಿ, ಆದಷ್ಟು ಅವನಿಗೆ ಓದಿಸ್ಬಿಡ್ತೀನಿ. ಅವತ್ತಿಂದ ಅವತ್ತು ಓದಿಸ್ಬಿಟ್ರೆ ಮಕ್ಳಿಗೂ ಕೂಡ ಈಸಿ ಆಗುತ್ತೆ.
ಈಗ ನಾನು ನೈಟು ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಊಟಕ್ಕೆ ಜಸ್ಟ್ ಇವತ್ತು ನಾನು ಅಕ್ಕಿ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಮಧ್ಯಾಹ್ನ ಸ್ವಲ್ಪ ನಾನ್ ವೆಜ್ ಹೆವಿ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ. ಮತ್ತು ಬಿಸಿನೀರಿಗೆ ಆಗಲೇ ನನಗೆ ಶೀತ ಆಗಿದೆ ಅಲ್ವಾ, ಅದಕ್ಕೆ ಮತ್ತೆ ಇವಾಗಲೂ ಕೂಡ ಸ್ವಲ್ಪ ಬಿಸಿನೀರಿಗೆ ಶುಂಠಿ ಹಾಕಿ ಕಾಯಿಸ್ಕೊಂಡು ಕುಡಿತಿದ್ದೀನಿ. ನಿಜವಾಗ್ಲೂ ತುಂಬ ರಿಲೀಫ್ ಸಿಗ್ತಿದೆ. ಬೇಕಿದ್ದರೆ ನೀವು ಕೂಡ ಮನೇಲಿ ಒಂದ್ಸತಿ ಟ್ರೈ ಮಾಡಿ. ನನಗಂತೂ ತುಂಬ ಈ ರೆಮಿಡಿ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ಅದಕ್ಕೆ ನೈಟ್ ಸಿಂಪಲಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೊಟ್ಟಿ ಹಾಕ್ಕೊತಾ ಇದ್ದೀನಿ. ನಂಡೆ ಅಂತೂ ಎಂಡಾಗೋದಂತೂ ಇವಾಗ ಬಿಗ್ ಬಾಸಿಂದನೇ. ಅದರಲ್ಲಿ ಇವತ್ತು ಸೂಪರ್ ಸಂಡೇ ವಿತ್ ಸುದೀಪ ನೋಡ್ದೇನೆ ಅಂತೂ ನಾನು ಮಲ್ಗೋದೇ ಇಲ್ಲ. ಸೊ ಇವತ್ತು ಬಿಗ್ ಬಾಸ್ ನೋಡಿಕೊಂಡು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡು.